ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ಎದ್ದಿದ ತಕ್ಷಣ ಕಾರ್ ಎಲ್ಲಿಗೆ ತೆಗಿತಾವ್ರಂದರೆ ಹಾಸ್ಪಿಟಲ್ ಹೋಗಬೇಕು ಪಾವಗಡ. ಇನ್ನೊಂದು ಸ್ವಲ್ಪ ಅಂದರೆ ನಮ್ಮ ಮನೆಯವ್ರದ್ದು ಹೆಂಗೆ ಅಂದರೆ ಒಂದು ಶರ್ಟ್ ಎಕ್ಸ್ಚೇಂಜ್ ಮಾಡಬೇಕು. ಸುಮಾರು ಅಂದರೆ ಒಂದು 3 ಸಾರಿ ಎಕ್ಸ್ಚೇಂಜ್ ಮಾಡಿದ್ದಾಯಿತು. ಸೊ ನನ್ನನ್ನು ಅಂತಾರೆ, ನಿನ್ ತುಂಬ ಲೇಟು ಹಂಗೆ ಹಿಂಗೆ ಅಂತ. ನಾನು ಹಂಗಲ್ಲ, ಹೋಗಿದ್ದೀನ ಒಂದು ಡ್ರೆಸ್ ಫಿಕ್ಸ್ ಆಯಿತಾ ಮುಗೀತು, ಇನ್ನು ಅದು ಹೆಂಗಾದರೂ ಇರಲಿ ಎಕ್ಸ್ಚೇಂಜು ಅದೆಲ್ಲ ನಾನು ಓಡಾಡಲ್ಲ. ಸೊ ಅದನ್ನೇ ಆಲ್ಟ್ರೇಷನ್ ಮಾಡ್ಕೊಂಡು ಹಾಕ್ಕೊಳ್ಳೋದು ಈ ಥರ ಮಾಡ್ತೀನಿ. ಇವ್ರು ಹಂಗಲ್ಲ, ನಮ್ಮ ಮನೆಯವರು ಒಂದು ಶರ್ಟ್ ತೊಗೊಂಡಿದ್ದಾರೆ, ಮತ್ತೆ ಅಲ್ಲಿ ಹಾಕೊಂಡು ಟ್ರಯಲ್ ನೋಡಿರ್ತಾರೆ, ಮತ್ತು ಮನೆಗೆ ಬಂದು ಹಾಕ್ಕೊಂಡು ಅಯ್ಯೋ ಯಾಕೋ ಚೆನ್ನಾಗಿಲ್ಲ ಅನಿಸುತ್ತೆ, ಇಲ್ಲಿ ಲೂಸ್ ಅನಿಸುತ್ತೆ, ಇಲ್ಲಿ ಲೂಸ್ ಅನಿಸುತ್ತೆ, ನಿಮ್ಮ ಥರ ಅಲ್ಲ ಗಂಡ್ಮಕ್ಳ ಬಟ್ಟೆ ಆಲ್ಟ್ರೇಷನ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ಅದಕ್ಕೊಂದು ಹೆಸರಿಟ್ಟು ಮತ್ತೆ ನನ್ನನ್ನು ಕಳಿಸ್ತಾರೆ ಎಕ್ಸ್ಚೇಂಜ್ಗೆ. ಅವ್ರು ಬರಲ್ಲ, ಸೊ ನಾನು ಹೋಗಬೇಕು ಅದನ್ನ ತೊಗೊಂಡು. ಹಂಗೆ 3 ಸಾರಿ ಹೋಗಿ ಬಂದೀನಿ. ಪಾಪ ಅವರು ನಮಗೆ ಪರಿಚಯ ಇರೋದ್ರಿಂದ ಅವರೂ ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಎಕ್ಸ್ಚೇಂಜ್ ಮಾಡಿ ಮಾಡಿ ಕೊಡ್ತಾವ್ರೆ. ಹಾಗಾಗಿ ಹೋಗ್ಬಿಟ್ಟು ಅದು ಹಾಸ್ಪಿಟಲ್ ತೋರಿಸ್ಕೊಂಡು ಶರ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂತಂದು ಹೊರಟ್ವಿ. ಸೊ ನೋಡ್ತಾ ಇರ್ಬೋದು, ನಾಳೆ ದಿನ ಅಂದರೆ ಈ ವಿಡಿಯೋನ ನಾನು ಭೋಗಿ ಹಬ್ಬದ ಹಿಂದಿನ ದಿನ ಶೂಟ್ ಮಾಡಿರೋ ಅಂಥದ್ದು. ಪಾವಗಡ ಎಂಟ್ರಿ ಆದ್ವಿ. ಪಾವಗಡ ಎಂಟ್ರಿ ಆಗಿದ ತಕ್ಷಣ ಒಂದು ಕಡೆ ಕಬ್ಬಾಗಿರ್ಬೋದು, ಗೆಣಸು ಮತ್ತು ಅವರೆಕಾಯಿ ಎಲ್ಲನೂ ಇಟ್ಕೊಂಡವ್ರೆ. ಕಲರ್ಸು ರಂಗೋಲಿ ಹಾಕಿ ಕಲರ್ಸ್ ಹಾಕ್ತೀವಲ್ಲ ಅದೆಲ್ಲನೂ ನೋಡ್ತಾ ಇರ್ಬೋದು. ಹೆಂಗೆ ಹೆಂಗೆ ಫುಲ್ಲು ಹಬ್ಬದ ವಾತಾವರಣ ತುಂಬಿತ್ತು ಪಾವಗಡ ಫುಲ್ ನೋಡ್ತಾ ಇರ್ಬೋದು. ಹಾಗೆ ನಾನು ಸ್ವಲ್ಪ ವೀಡಿಯೋ ಎಲ್ಲ ಶೂಟ್ ಮಾಡಿದೆ. ಅಲ್ಲಿಂದ ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಸೊ ಬಂದುಬಿಟ್ಟು ಈಗ ಚೆಕಿಂಗ್ಗೆ ಅಂತ ಅಂದರೆ ಚೆಕಪ್ಗೆ ಅಂತ ಹೋದ್ವಿ. ಅದೆಲ್ಲ ಮುಗೀತು. ಅದಾದಮೇಲೆ ಈಗ ಮನೆಗೆ ಬಂದು ಮತ್ತೆ ರೆಡಿ ಆಗಿಬಿಟ್ಟು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಇದು ನಾನು ಸೇಲ್ ಮಾಡಿರುವಂಥ ಸ್ಯಾರಿಯಲ್ಲೇ ಒಂದು ತೊಗೊಂಡಿದ್ದೆ ಇದನ್ನು. ಇದರಲ್ಲಿ ಇನ್ನೂ ಒಂದು 4-5 ಕಲರ್ಸ್ ಇದೆ. ಸಖತ್ತಾಗಿದೆ ಕ್ಲಾತು ಅಷ್ಟೇ, ಕಲರ್ ಕಾಂಬಿನೇಷನ್ ಅಷ್ಟೇ. ಮಧ್ಯೆ ಬಂದುಬಿಟ್ಟು ಆ ರೀತಿ ಬುಟ್ಟ ಅಂದರೆ ಚೆಕ್ಸ್ ಬರುತ್ತೆ, ಸಾರಿ ಬುಟ್ಟ ಅಂದೆ, ಮಧ್ಯೆ ಬಂದುಬಿಟ್ಟು ಚೆಕ್ಸ್ ಬರುತ್ತೆ, ಆ ಕಡೆ ಈ ಕಡೆ ಈ ರೀತಿ ಪ್ಲೈನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಪ್ಯಾಟ್ರನ್ ಸ್ಟಿಚ್ ಮಾಡಿಸ್ಕೊಂಡ್ರೆ ಬ್ಲೌಸ್ ಇನ್ನು ಎಕ್ಸಲೆಂಟಾಗಿ ಕಾಣುತ್ತೆ. ಈ ಜ್ಯುವೆಲರಿನೂ ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದಕ್ಕೂ ಇದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗಿತ್ತು. ನಾನು ಈ ಥರ ಹೊಲ್ಸೀನಿ ಬ್ಲೌಸ್ ಅನ್ನೋದು. ನಾನು ಡೀಟೇಲ್ಡಾಗಿ ಯಾವಾಗಲಾದರೂ ವೀಡಿಯೋದಲ್ಲಿ ತೋರಿಸ್ತೀನಿ ಬ್ಲೌಸ್ನ. ನಾನು ಟೈಮ್ ಆಗಿತ್ತು, ಅರ್ಜೆಂಟಾಗಿ ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದೀವಿ ಈಗ. ಅಲ್ಲಿ ಫುಲ್ಲು ನಾನ್ ವೆಜ್ ಊಟ. 11 ವರ್ಷದ ಹಿಂದೆ ಏನೋ ಮಾಡಿದ್ರಂತೆ ಮಾರಮ್ಮ, ಅದಕ್ಕೋಸ್ಕರ ನಾನು ಈ ಸ್ಯಾರಿನ ವೇರ್ ಮಾಡಿದ್ದು. ಹಾಗೆ ಸ್ವಲ್ಪ ಸಂಕ್ರಾಂತಿ ಹಬ್ಬಕ್ಕೆ ರೀಲ್ಸ್ ಎಲ್ಲ ಮಾಡ್ಕೊಳ್ಳೋಣ, ರೆಡಿಯಾಗಿ ಬಾ ಅಂತ ಅಂದರು. ಅದಕ್ಕೋಸ್ಕರ ನಾನು ಈ ಸ್ಯಾರಿನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ, ಹೋಗ್ಬಿಟ್ಟು ರೀಲ್ಸ್ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಬರೋಣ ಅಂತಂದು. ನೋಡ್ತಾ ಇರ್ಬೋದು, ಇನ್ನೇನು ಪರಶುರಾಂಪುರ ಎಂಟ್ರಿ ಆಗ್ತಿದ್ದೀವಿ ಅನ್ಬೇಕಾದ್ರೆ ಎಷ್ಟೊಂದು ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಇನ್ನು ನಾಳೆ ದಿನ ತುಂಬ ಜಾಸ್ತಿ ಇಲ್ಲಿ ಓಡಾಡೋಕ್ಕೆ ಪ್ಲೇಸ್ ಇರೋಲ್ಲ, ಅಷ್ಟೊಂದು ಜನ ಓಡಾಡ್ತಾ ಇರ್ತಾರೆ. ಫುಲ್ ಹೈನೆಕ್ ಇಡ್ಸೀನಿ ಬ್ಲೌಸು ಬ್ಯಾಕ್ ಸೈಡು, ಕೆಳಗಡೆ ಬಂದುಬಿಟ್ಟು ಆ ರೀತಿ ಡಿಸೈನು. ಅದನ್ನು ನಾನು ಕ್ಲಿಯರಾಗಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲೋ ಇಲ್ಲ ಆ ಕಡೆ ವ್ಲಾಗಲ್ಲೋ, ಯಾವಾಗ ಟೈಮ್ ಸಿಕ್ಕರೆ ಅವಾಗ ತೋರಿಸ್ತೀನಿ. ನಾನು ಸಿಂಪಲಾಗಿ ಈ ರೀತಿ ರೆಡಿ ಆಗಿದ್ದೀನಿ. ನನಗೆ ಇದೊಂದೇ ಹೇರ್ ಸ್ಟೈಲೇ ಬರೋದು, ಬೇರೆ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂದರೆ ಅದು ಅಡ್ಜಸ್ಟು ಆಗೋಲ್ಲ, ನನಗೆ ಬರೋದು ಇಲ್ಲ. ಅಲ್ಲಿಂದ ಬಂದಿದ್ದು ನಾವು ನಮ್ಮ ಫ್ರೆಂಡ್ ಮನೆ ಹತ್ರ. ನೋಡ್ತಾ ಇರ್ಬೋದು, ಅವರೇ ನಮ್ಮ ಆರೆಂಜ್ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವರೇ ನನ್ನ ಫ್ರೆಂಡು. ಸೊ ಬರೋ ಅಷ್ಟರಲ್ಲಿ ಆಗಲೇ ಮಟನ್ದೆಲ್ಲ ಕಟ್ ಮಾಡಿ ನೀಟಾಗೆಲ್ಲ ಒಂದು ಗುಡ್ಡೆ ಥರ ಹಾಕ್ತಾಯಿದ್ರೆಲ್ಲನೂ. ಸೊ ಇಲ್ಲಿಂದ ಇನ್ನು ಸಾಂಬಾರು ಮಾಡೋದು ಅದೆಲ್ಲ ರೆಡಿ ಆಗುತ್ತೆ.
ಒಟ್ಟಿಗೆ ಎಲ್ಲರೂ ಊಟ ಮಾಡೋಣ, ಅಲ್ಲಿವರೆಗೂ ಊಟ ಮಾಡೋದು ಬೇಡ ಅಂತ ಪಾಪ ಅವರು ವೆಯ್ಟ್ ಮಾಡ್ತಾವ್ರೆ. ಈ ಕಡೆ ಒಂದು ಕಡೆ ಬ್ಲಡ್ ಎಲ್ಲ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಬ್ಲಡ್ ಎಲ್ಲ ಮಾಡೋದು. ಇನ್ನೇನು ಅದೆಲ್ಲ ರೆಡಿಯಾಗಿ, ಅಂದರೆ ಲೆಂತಿಯಾಗಿ ಏನೂ ತೊಗೊಂಡಿಲ್ಲ ವೀಡಿಯೋ, ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ ಅಷ್ಟೇ. ಅದೆಲ್ಲ ರೆಡಿ ಮಾಡಿದ್ದಾಯಿತು, ರೆಡಿ ಮಾಡಿ ಸಾಂಬಾರು ಆಯಿತು. ಈಗ ಊಟಕ್ಕೆ ಅಂತ ಎಲ್ಲರೂ ಕೂತ್ಕೊಂಡಿದ್ದಾರೆ. ನನ್ನ ಫ್ರೆಂಡ್ ಇಟ್ಕೊಂಡು ನಾವು ಸಪ್ರೇಟಾಗಿ ಊಟ ಮಾಡೋಣ, ಈ ಕಡೆ ಕುತ್ಕೊಂಡು ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಬಂದಿರೋರೆಲ್ಲರೂ ಊಟಕ್ಕೆ ಅಂತ ಕೂತಿದ್ದಾರೆ. ಇದು 11 ವರ್ಷದ ಹಿಂದೆ ಅಲ್ವಾ ಮಾಡಿರೋದು. ತುಂಬ ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಜನ ಬಂದಿದ್ದಾರೆ ಎಲ್ಲರ ಮನೆಗಳಿಗೂ ಅಷ್ಟೇ. ಸೊ ನೋಡಿ ಇಲ್ಲಿ ಎಲ್ಲ ಕುತ್ಕೊಂಡು ಒಂದು ಕಡೆ ಹೆಣ್ಮಕ್ಳು, ಒಂದು ಕಡೆ ಗಂಡು ಮಕ್ಳು ಎಲ್ಲ ಕುತ್ಕೊಂಡು ಊಟಕ್ಕೆ ಅಂತ ಊಟ ಮಾಡ್ತಾವ್ರೆ. ಆಮೇಲೆ ಸುನೀತಾ ನನ್ನ ಫ್ರೆಂಡ್ ಇದ್ದಾರಲ್ಲ, ಅವ್ರ ಅಕ್ಕನ್ನ ಪರಿಚಯ ಮಾಡಿಸ್ತಾಯಿದ್ರು. ಅವ್ರ ಮಗ, ಅಕ್ಕನ ಮಗ ಅವರು, ಬ್ಲೂ ಕಲರ್ ಸ್ಲಾಗ್ ಅವರು. ಇಲ್ಲಿ ಟೇಬಲ್ ಅಂತ ಹಾಕಿದ್ರು. ನಾನು ಟೇಬಲ್ ಬೇಡ, ಕೆಳಗಡೆ ಕುತ್ಕೊಂಡು ಊಟ ಮಾಡೋಣ, ಕಂಫರ್ಟಾಗಿರುತ್ತೆ ಅಂತ ಹೇಳ್ತಾ ಇದ್ದೆ ಸುನೀತಾಗೆ. ಸರಿ ಅಂತಂದು ಹೇಳ್ಬಿಟ್ಟು ಹಾಕಿರೋ ಟೇಬಲ್ಸ್ ಎಲ್ಲ ತೆಗ್ದಾಕಿದ್ರು ಆ ಕಡೆ. ಸೊ ನೋಡಿ ಇವರು ಅಕ್ಕ, ಬ್ರೌನ್ ಕಲರ್ ಕಾಫಿ ಬ್ರೌನ್ ಹಾಕಿದಾರಲ್ಲ ಸ್ಯಾರಿ, ನನ್ನ ಫ್ರೆಂಡ್ ಅವ್ರ ಅಕ್ಕ, ಅವ್ರ ಮನೆಗೆ ನಾವು ಬಂದಿರೋ ಅಂಥದ್ದು. ಅವ್ರದ್ದು ಇನ್ನೊಂದು ಮನೆ ಇದೆ ಆ ಕಡೆ, ಅಲ್ಲೆಲ್ಲ ವೀಡಿಯೋ ಶೂಟ್ ಮಾಡಲಿಲ್ಲ ನಾವು, ಯಾಕಂದರೆ ಬರೀ ಮಾತು ಮಾತು ಮಾತಲ್ಲೇ ಸುಮ್ಮನೆ ಕುತ್ಕೊಬಿಟ್ಟಿದ್ವಿ, ವೀಡಿಯೋನ ಜಾಸ್ತಿ ತೊಗೊಂಡಿಲ್ಲ ನಾನು. ಹಾಗಾಗಿ ಈಗ ಇಲ್ಲೇ ನೆಲದ ಮೇಲೆ ಕುತ್ಕೊಳ್ಳೋಣ ಊಟಕ್ಕೆ ಅಂತ. ಇವಳು ಮಾಡಿರಲಿಲ್ಲ ನಮ್ಮ ಫ್ರೆಂಡು, ನಾವು ಬರೋವರೆಗೂ ಹಂಗೆ ವೆಯ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ಈಗ ಊಟಕ್ಕೆ ಅಂತ ಕುತ್ಕೊಳ್ಳೋಣ ಅಂತ ಕುತ್ಕೊತಾ ಇದ್ದೀವಿ. ನಮ್ಮ ಫ್ರೆಂಡ್ ಸ್ಯಾರಿನೂ ತುಂಬ ಚೆನ್ನಾಗಿದೆ, ಆರೆಂಜ್ ಕಲರ್ ಸ್ಯಾರಿ, ಒಂಥರ ಗ್ರೇ ಕಲರಲ್ಲಿ ಬರುತ್ತೆ ಬ್ಲೌಸ್ ಆ್ಯಂಡ್ ಪಲ್ಲು, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಬ್ಲ್ಯಾಕ್ ಸ್ಯಾರೀಸ್ ಆಗಿರ್ಬೋದು, ಬ್ಲ್ಯಾಕ್ ಡ್ರೆಸ್ಸಸ್ ಆಗಿರ್ಬೋದು. ಇವರೆಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸು, ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೆ. ತುಂಬ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ನಾವು, ಲೈಕ್ ಮಾಡ್ತಾ ಇರ್ತೀವಿ ನಿಮ್ಮ ವೀಡಿಯೋಸ್ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಅವ್ರದ್ದು ಒಂದು ಕ್ಲಿಪ್ ತಗೊಳ್ರಿ ಅಂತ ಹೇಳಿದ್ರು. ಯಾಕಂದರೆ ಸ್ವಲ್ಪ ಜನ ಅಬ್ಜೆಕ್ಷನ್ ಮಾಡ್ತಾರೆ, ನಮ್ಮದು ತೆಗಿಬೇಡ್ರಿ ವೀಡಿಯೋ ಅಂತಂದು ಹೇಳ್ತಾರೆ. ಸೊ ಹಂಗಾಗಿ ನಮ್ಮ ಮನೆಯವರು ಬೇಗ ಶೂಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಆ ಥರ ಶೂಟ್ ಮಾಡಿರೋದು ಡಿಲೀಟ್ ಮಾಡಿರುವಂಥ ಪರಿಸ್ಥಿತಿ ತುಂಬ ಇದ್ದಾವೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ. ಅದಕ್ಕೋಸ್ಕರ ಈ ಮಧ್ಯೆ ನಾವು ಆ ಥರ ಬೇರೆಯವ್ರದ್ದು ಯಾರ್ದು ಶೂಟ್ ಮಾಡೋಕ್ಕೆ ಹೋಗಲ್ಲ. ಅವರು ಏನಾದರೂ ಹೇಳಿದ್ರೆ ಮಾತ್ರ ಶೂಟ್ ಮಾಡ್ತೀವಿ, ಇಲ್ಲಾಂದರೆ ನಮ್ಮದು ನಮ್ಮ ಪರ್ಸ್ನಲ್ ಏನಿದೆಯೋ ನಮ್ಮದು ಮಾತ್ರ ನಾವು ಶೂಟ್ ಮಾಡ್ಕೊತೀವಿ. ಹಾಗೆ ಊಟ ಎಲ್ಲ ಮುಗಿಸಿ ಆದಮೇಲೆ ತುಂಬ ಚೆನ್ನಾಗಿ ಮಾಡಿದರು ಮಟನ್ ಸಾಂಬಾರಂತೂ. ಈಗ ಇಲ್ಲಿ ಈಚೆ ಕಡೆ ಬಂದು ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಾ ಇದ್ದೀವಿ. ಸೊ ಇವರೆಲ್ಲ ಅವ್ರ ಅಳಿಯಂದರು, ಸೊಸೆ ಅಂದರು ಅವರು ಸುನೀತಾಗೆ, ಅಂದರೆ ನನ್ನ ಫ್ರೆಂಡ್ಗೆ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಈ ಥರ ಇರ್ತಾರಲ್ಲ ಅವರು. ಸೊ ನೋಡಿ, ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಹಿಂಗೆ ರಿಲೇಷನ್ಸ್ ಎಲ್ಲರೂ ಒಂದು ಹತ್ರ ಸೇರಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಹಬ್ಬಗಳು ಈ ಥರ ಫಂಕ್ಷನ್ಸಲ್ಲೇ ಅಲ್ವಾ ರಿಲೇಷನ್ಸ್ ಎಲ್ಲ ಒಟ್ಟಿಗೆ ಸೇರೋದು. ಹಾಗಾಗಿ ನನಗೀಗ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಹೂವೆಲ್ಲ ಕೊಡ್ತಾವಳೆ. ಸೊ ಇಲ್ಲಿ ಒಟ್ಟಿಗೆ ಕುತ್ಕೊಂಡು ಸುಮಾರು ಅಂದರೆ ಸುಮಾರು ಹೊತ್ತು ಮಾತಾಡಿದ್ವಿ, ತುಂಬ ಹೊತ್ತೇ ಮಾತಾಡಿದ್ವಿ. ಇದೆಲ್ಲ ಮಾತಾಡಿ ಆದಮೇಲೆ ಮತ್ತೆ ಇವ್ರದ್ದು ಇನ್ನೊಂದು ಮನೆ ಇದೆ, ಅಂದರೆ ಅಲ್ಲಿ ವಾಸ ಇರ್ತಾರೆ. ಇಲ್ಲಿ ಸುಮ್ಮನೆ ನಾನ್ ವೆಜ್ಗೆ ಅಂತ ಹೇಳ್ಬಿಟ್ಟು ಈ ಮನೆ ಬಳಸ್ಕೊಂಡಿರೋದು. ಇದು ಇವ್ರದ್ದೇನೆ, ಅಂದರೆ ಸುನೀತಾ ಇದ್ದಾಳಲ್ಲ ಅವ್ರ ಅಕ್ಕ ಅವ್ರದ್ದು.
ಇಲ್ಲಿ ಚೆನ್ನಾಗಿರುತ್ತೆ ಅಡುಗೆಗೆಲ್ಲ ಫ್ರೀಯಾಗಿ, ಅಂದರೆ ಪ್ಲೇಸ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಪ್ಲೇಸ್ ಎಲ್ಲನೂ ಇಲ್ಲಿ ಮಾಡಿದ್ದು. ಅದಕ್ಕೋಸ್ಕರ ಇಲ್ಲೇ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಮಾತಾಡ್ತಾ ಇದ್ದೀವಿ. ಇದಾದಮೇಲೆ ಮತ್ತೆ ನಾವು ಅವ್ರ ಮನೆಗೆ ಹೊರಟ್ವಿ. ಅಲ್ಲಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ, ಡಬಲ್ ಫ್ಲೋರ್ ಮನೆ. ತುಂಬ ಇಷ್ಟ ಆಯಿತು ಮನೆ ನೋಡಿಬಿಟ್ಟು. ಅಲ್ಲಿ ವೀಡಿಯೋ ಏನು ಶೂಟ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಹಾಗೆ ನಾನು ನನ್ನ ಫ್ರೆಂಡ್ ತುಂಬ ಮಾತಾಡಿದ್ವಿ, ರೀಲ್ಸ್ ಎಲ್ಲ ಮಾಡೋಣ ಅಂತಂದು. ಆದರೆ ಆಗಲೇ ಇಲ್ಲ ರೀಲ್ಸ್ ಮಾಡೋದಕ್ಕೆ, ಯಾಕಂದರೆ ಅಷ್ಟೊತ್ತು ಬರೀ ಮಾತಾಡಿದ್ದೇ ಆಯಿತು ಕುತ್ಕೊಂಡು. ಹಾಗಾಗಿ ಹೊಲಗಳ ಹತ್ರ ಹೋಗಿ ರೀಲ್ಸ್ ಮಾಡಬೇಕು ಅಂತ ಇದ್ವಿ, ಆಗಲಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಮೀಟ್ ಆದಾಗ ಮಾಡೋಣ ಅಂತಂದು ಹೇಳ್ಬಿಟ್ಟು ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಸಂಜೆಗೆ ಮನೆ ಕಡೆ ಹೊರಟ್ವಿ. ಹಲೋ ಎಲ್ರಿಗೂ, ನೈಟ್ ಬರೋದೇ ಒಂದು 10 ಗಂಟೆ 10:30 ಆಯಿತು. ನಮ್ಮ ಫ್ರೆಂಡ್ ಊರಿಗೆ ಹೋಗಿದ್ವಿ, ಅಂದರೆ ಪರಶುರಾಂಪುರ, ಇಲ್ಲೇ ನಮ್ಮೂರ ಹತ್ರನೇ. ನಮ್ಮೂರು ಅಕ್ಕಪಕ್ಕ ಇರೋರಿಗೆ, ನಮ್ಮೂರು ಪಾವಗಡ ತಾಲೂಕು ಇರೋರಿಗೂ ಗೊತ್ತಿರುತ್ತೆ ಪರಶುರಾಂಪುರ ಅಂದರೆ. ತುಂಬ ಚೆನ್ನಾಗಿ ಮಾಡಿದ್ರು. 11 ವರ್ಷದ ಹಿಂದೆ ಏನೋ ಮಾಡಿದ್ರಂತೆ ಜಾತ್ರೆ. ಹಾಗಾಗಿ ನನ್ನ ಫ್ರೆಂಡ್ ತುಮಕೂರಲ್ಲೇ ಇದ್ದಾಳೆ ನೋಡಿ. ಏನು ನಗ್ತೀನಿ ಅಂದರೆ ಇವರಿಬ್ಬರು ಸೇರ್ಕೊಂಡು ಹಿಂಗೆ ನಾನು ವೀಡಿಯೋದಲ್ಲಿ ಏನಾದರೂ ಮಾತಾಡಬೇಕಾದ್ರೆ ನಾನು ನಣಗ್ಸೋದು ಮಾತಾಡೋದೆಲ್ಲನೂ ಮಾತಾಡ್ರೆ. ಹಾಗಾಗಿ ಅವ್ರ ಅಕ್ಕ ಅವ್ರೂರು, ಅವ್ರದ್ದು ಬಂದ್ಬಿಟ್ಟು ಓಬ್ನಳ್ಳಿ ಅಂತಂದು, ಆದರೆ ಅವ್ರ ಅಕ್ಕ ಅವ್ರೂರು ಇದು ಪರಶುರಾಂಪುರ. ಸೊ ಅವ್ರು ಬಂದ್ಬಿಟ್ಟು ಇಲ್ಲಿ ಪರಶುರಾಂಪುರದಲ್ಲಿ ಇರೋವಂಥದ್ದು. 11 ವರ್ಷದ ಹಿಂದೆ ಮಾಡಿದ್ರಂತೆ ಮಾರಮ್ಮ, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು ಹಬ್ಬ. ನೋಡಿರ್ಬೋದು ನೀವು ವೀಡಿಯೋಸಲ್ಲಿ, ಅಂದರೆ ಇದು ಮುಂಚೆ ನಾನು ವೀಡಿಯೋ ಪೋಸ್ಟ್ ಮಾಡಿದ್ನಲ್ಲ, ಸೊ ಅದರಲ್ಲಿ. ಹಾಗಾಗಿ ನಮ್ಮನ್ನು ಕರೆದಿದ್ರು, ತುಮಕೂರಲ್ಲಿ ಇದ್ರು, ನಮ್ಮನ್ನ ವೀಡಿಯೋಗೆ ಅಂತಂದು ಹೇಳ್ಬಿಟ್ಟು ಒಂದ್ಸರಿ ಕರೆದಿದ್ರಲ್ಲ, ಅವಾಗ ಹೋದಾಗ ಪರಿಚಯ ಮಾಡಿಕೊಂಡು ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಇದೀವಿ ಫ್ರೆಂಡ್ಶಿಪ್ ಅನ್ನೋದು. ನಮ್ಮೂರ್ ಸೈಡರ್ ಅಂದ್ರೆ ಏನೋ ಒಂಥರ ಅಭಿಮಾನ ಅಲ್ವಾ, ಹಾಗಾಗಿ ಅವರು ಅಷ್ಟೇ, ಅವರು ಯೂಟ್ಯೂಬ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಬರಬೇಕು, ನಾವು ಬರ್ತಾ ಇದೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸಂಜೆ ಕಡೆ ಒಂದು ನಾವು ಪಾವಗಡ ಎಲ್ಲ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಅವ್ರ ನಮ್ಮ ಮನೆಯವ್ರಿಗೆಲ್ಲ ತೋರಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಸಂಜೆ ಆಗಲೇ ಒಂದು 3 ಗಂಟೆ ಆಗಿತ್ತು. ಅಲ್ಲಿ ಹೋಗ್ತೀವಿ, ಅಲ್ಲಿ ಕಾರೇ ಬಿಡ್ತಾ ಇಲ್ಲ, ಫುಲ್ ಎಲ್ಲ ಬ್ಲಾಕ್ ಮಾಡವ್ರೆ, ಬರೀ ಟೂ ವೀಲರ್ಸ್ ಮಾತ್ರ ಓಡಾಡ್ತಾ ಇದ್ವು. ಮತ್ತೆ ಅವಣ್ಣ ನಮ್ಮನ್ನ ಎಲ್ಲೆಲ್ಲೋ ಸಂಧಿ ಒಂದಿಲ್ಲೆಲ್ಲ ಕರ್ಕೊಂಡು ಎಷ್ಟೊತ್ತಾಯ್ತು ಮನೆ ಹತ್ರ ಹೋಗೋಷ್ಟರಲ್ಲಿ. ಹಂಗಾಗಿ ಎಲ್ಲಾದ್ರೂ ಜಾತ್ರೆಗಳಿಗೆ ಹಿಂಗೆ ಹೋದಾಗ ಟೂ ವೀಲರೇ ಬೆಸ್ಟ್ ಕಾರ್ಗಿಂತಲೂ. ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು. ನಾವೇನಾದರೂ ಭಟ್ರು ಏನಾದರೂ ಮಾಡಿದ್ರೇನೋ ಅಡುಗೆ ಅಂದ್ಕೊಂಡ್ವಿ, ಆದರೆ ಅವರು ರಿಲೇಷನಲ್ಲಿ ಒಬ್ರು ಮಾಡಿದ್ರಂತೆ, ತುಂಬ ಚೆನ್ನಾಗಿ ಮಾಡಿದ್ರು ಅಡುಗೆ ಮಾತ್ರ ಸಖತ್ತಾಗಿತ್ತು. ನಾನ್ ವೆಜ್ ಅಂದರೆ ಸೊ ನನ್ ಅಷ್ಟು ಇಷ್ಟನೇ, ಆದರೆ ತಿನ್ನೋಕ್ಕಾಗಲ್ಲ ಜಾಸ್ತಿ, ಒಂದು ಸ್ವಲ್ಪ ಆದರೂ ತಿಂತೀವಲ್ಲ, ಸೊ ಅದಕ್ಕೋಸ್ಕರ ಹೋಗ್ಬೇಕನ್ಸುತ್ತೆ ತಿನ್ನಕ್ಕೆ ಅಂತಂದಲ್ಲ, ಅವರು ಕರೆದಿದ್ರಲ್ಲ, ಸೊ ಹಂಗಾಗಿ ನಮ್ಮೂರಲ್ಲಿ ಏನಾದರೂ ಈ ಥರ ಮಾರಮ್ಮ ಮಾಡ್ತೀವಿ ಅಂತಂದು ಹೇಳ್ತಾವ್ರೆ. ಅದು ಮಾಡಿದ್ರೆ ಪಕ್ಕ ಕಂಪಲ್ಸರಿ ನಾನು ಎಲ್ಲರನ್ನೂ ಕರಿತೀನಿ ಹಬ್ಬಕ್ಕೆ. ಸೊ ಅವಾಗ ತಪ್ಪದೆ ಎಲ್ಲರೂ ಬರ್ತಾರೆ, ನೀವು ಬನ್ನಿ, ನಿಮ್ಮನ್ನು ಕರಿತೀವಿ. ಅದು ಅಷ್ಟೇ, ಸುಮಾರು ಅಂದರೆ ಒಂದು 100 ವರ್ಷದ ಹಿಂದೆ ಏನೋ ಮಾಡಿದ್ರಂತೆ ನಮ್ಮೂರಲ್ಲಿ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಆದರೆ ಈ ವರ್ಷ ಮಾಡ್ತಾರೋ ಇಲ್ಲ ನೆಕ್ಸ್ಟ್ ವರ್ಷ ಮಾಡ್ತಾರೋ ಗೊತ್ತಿಲ್ಲ. ಸೊ ಅದು ಕನ್ಫರ್ಮ್ ಇಲ್ಲ ಡೇಟ್ ಅನ್ನೋದು. ಅವರು ಕನ್ಫರ್ಮೇಷನ್ ಮಾಡಿದ್ಮೇಲೆ ನಮ್ಮೂರಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ, ಅವಾಗ ಎಲ್ಲರೂ ಬರೀರಂತೆ. ಸೊ ನಿಮ್ಮನ್ನು ಕರಿತೀನಿ, ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರನ್ನೂ ಕರಿತೀನಿ.
ಈಗ ಬಂದ್ಬಿಟ್ಟು ನೈಟ್ ಇನ್ನೇನು ನಾನು ಕೆಲಸಗಳೇನು ಮಾಡಿಲ್ಲ, ಮನೆ ಕೆಲಸಗಳು ಈಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ರಿ, ಎದ್ದಿದ ತಕ್ಷಣ ಬಟ್ಟೆ ಎಲ್ಲ ಆಗಲೇ ತೊಳೆದಾಕಿದ್ದೀನಿ, ತಂತಿಗೆ ಹಾಕಿದ್ದೀನಿ. ಯಾಕಂದರೆ 5 ಗಂಟೆಗೆ ನೀರು ಬಿಡ್ತಾರಲ್ಲ, ಸೊ ಅವಾಗ ಎದ್ದು ನಾನು ಏನಾದರೂ ಬಟ್ಟೆ ತೊಳೆಯೋ ಈ ಥರ ಕೆಲಸಗಳು ಮಾಡ್ಕೊಂಡು ನೀರಲ್ಲಿ ಆಗುವಂಥ ಕೆಲಸಗಳೆಲ್ಲ ಅವಾಗ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಇನ್ನು ಆರಾಮಾಗಿ ಕೆಲಸಗಳು ಅನ್ನೋದು ಮಾಡ್ತಾ ಇರ್ತೀನಿ. ಅದಕ್ಕೆ ಇವಾಗ ಕಾಫಿ ಕುಡ್ಕೊಂಡು ಬಟ್ಟೆ ಎಲ್ಲ ತೊಳೆದು ಮತ್ತು ಈಗ ಹಬ್ಬದ ಪ್ರಿಪ್ರೇಷನ್, ಸಂಕ್ರಾಂತಿ ಹಬ್ಬ. ನಾವು ಭೋಗಿ ಹಿಂದೆ ಹೋಗಿದ್ದು ಹಿಂದಿನ ದಿನ. ಸೊ ಹಂಗಾಗಿ ಇದು ಒಂದಿನ ಮುಂಚೆ ಅಂದರೆ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ ಭೋಗಿ ಹಬ್ಬದ ಹಿಂದಿನ ದಿನ ನಾವು ಹೋಗಿದ್ದು ಅಂತಂದು. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ನಿಜವಾಗ್ಲೂ ತುಂಬ thanks ಎಲ್ರಿಗೂ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧೂಳೆಲ್ಲ ಬಂತು, ನೆಲಕ್ಕೆಲ್ಲ ಹೊಡಿತಿದ್ಯಾ ಬಟ್ಟೆಗೆ. ಆ ಬಟ್ಟೆ ತಗೊಂಡು ನೆಲಕ್ಕೆ ಹೊಡಿತಾವನೆ, ಬಾಕ್ಸ್ ಕೊಡಿ ಅಂದ್ರೆ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಂಪಲ್ ಆಗಿರುತ್ತೆ, ಸೊ ಜಾಸ್ತಿ ಲೆಂತಿ ಇಲ್ಲ ವಿಡಿಯೋ ಬಂದ್ಬಿಟ್ಟು. ಅರ್ಥ ಮಾಡ್ಕೊಂತೀರ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.